ನೋಡ್ರಿ ಅವರ ನೋಡ್ರಿ ಅವರ, ನನ್ನ ಗಂಡ ಇವತ್ತು ಏಟ್ ಚಲೋ ಹೊತ್ತ ಖುಷಿ ಆಗೋಣ. ಹ್ಞೂ ಅದು ಅತ್ತೆ ಮನ್ಯಾಗ ಬಂದೀನಿ ಅಂತೇಳಿ ಏಟ್ ಖುಷಿ ಐತಿ ಅಲ್ವೇನ್ರಿ ನಿಮ್ಗೆ? ಭಾಳ ಖುಷಿಯಾಗಿದ್ದೀರಿ ನೋಡ್ರಿ, ಎಷ್ಟು ನಗಕತ್ತೀರಿ.
ಅಲ್ಲ ಬೇ ಯವ್ವ, ಇವನು ಎದಕ್ ಬಂದಾನ? ಎದಕ್ ಬರ್ಬೇಕಿತ್ತು? ನಾ ನಮ್ಮ ಮಟ್ಟಿ ಬಾಗ್ಲ ತಕ್ಕ ಬರ್ಬೇಡ ಅಂತ ಬಗ್ಲಿದ್ದಿಲ್ಲ, ಎದಕ್ ಬಂದಾನ? ಹಾ, ನನ್ನ ತಂಗಿ ಬರ್ಲಿ, ನನ್ನ ತಂಗಿ ಗಂಡ ಬರ್ಕೂಡ್ದು ಅಟ್ಟಿ ತಕ. ಹಾ, ನಂಗೆ ಇವ್ನ ಕಂಡ್ರ ಮೈಯೆಲ್ಲ ಉರಿತಾವ ನಂಗೆ. ಬರ್ಕೂಡ್ದು ಅಂದ್ರೆ ಬರ್ಕೂಡ್ದು ಅಷ್ಟ.
ಅಲ್ಲಣ್ಣ, ಅತ್ತಿಗೆ ಬಂದ್ಮ್ಯಾಗ ತಂಗಿನ ಬ ಮಾತ್ರ ಬರ್ಬೇಕಾ? ತಂಗಿ ಗಂಡ ಬರ್ಕೂಡ್ದ? ಹಂಗಾರೆ ನೀನು ಮಾತ್ರ ನಮ್ಮ ಮನ್ಯಾಗ ಬರ್ಬೇಕು, ನಮ್ಮ ಅತ್ತಿಗೆ ಬರ್ಕೂಡ್ದು. ಹಾಂ ಹೌದಲ್ಲ, ಏಟ್ ಚೆನ್ನಾಗಿ ಹೇಳ್ತೀನಿ ನೋಡ. ಹಾಂ ಇರು, ತಂಗಿ ತಂಗಿ ಗಂಡ ಮನ್ಯಾಗ ಬಂದಾರ ಮೊದಲನೇಕಿತ ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕಂತ ಗೊತ್ತಾಗಿಲ್ಲ. ಹಾಂ ಅವ್ರ ತಂಗಿ ಗಂಡ ನಿನ್ಗೆ ಹ್ಞೂ ನಿನ್ನ ತಂಗಿ ಗಂಡ ಅಂದ್ಮ್ಯಾಗ ಬೇಸ್ ಮಾತಾಡ್ಸಿ ನಕ್ಕಂತ ಒಳಗೆ ಸೇರ್ಸ್ಕೋಬೇಕು. ಅದು ಅಲ್ದ ವರ್ಷೆಯಾಗ ಅಳಿ ಇದು ಬಾವ ಬಾಯಿ ವೈಕ್ಳು ನಿಮ್ಮಿಬ್ರು. ಹ್ಞೂ ಮಾವನ್ ಮಗನಿ ಆದ್ರೂ ಮಾತಾಡ್ಕೊಂಡಂಗ ಬಿಡ್ದಂಗ ಹೆಂಗ ಅಣ್ಣ ಇನ್ನಿರೋದು?
ಅಲ್ಲಮ್ಮ, ನಿಮ್ಮ ಅತ್ತಿಗೆ ಮ್ಯಾಗ ಕಣ್ಣಾಕೋ ಇವನು ಅವನ ಮನ್ಯಾಗ ಬಂದಾನ, ನನ್ಗೆ ಉರಿತೈತಿ ಒಳಗಿಂದ. ಹಾ, ನಮ್ಮ ಮಟ್ಟಿ ಬಾಗ್ಲಾಕ್ ಬರಬಾರ್ದಿತ್ತು ಬಡ್ಡಿ ಮಕ್ಕಳು, ಎದಕ್ ಬರ್ಬೇಕಿತ್ತು? ಅವತ್ತಿನ ದಿನ ಬರಲ್ಲ ಅಂತಂದ್ರೆ ಇವತ್ತು ನಾ ಪುಷ್ಪನ ಮದುವೆ ಆದ ತಕ್ಷಣ ಬಂದವ್ರೆ ಅಂದ್ರೆ ಏನೋ ಕೆಟ್ಟ ಕೆಟ್ಟ ಉದ್ದೇಶದಿಂದ ಬಂದಾನ ಇವನು, ಒಳ್ಳೆ ಉದ್ದೇಶದಿಂದ ಬಂದಾನಿತ್ತ. ನಿನ್ಗೆ ಅಷ್ಟು ಅರ್ಥ ಆಗಿಲ್ಲ ಏನೋ ಚಿನ್ನಮ್ಮ?
ಮುತ್ತು ಮುಚ್ಚ ಬಾಯಿ ಅಂತ ಹೇಳಿದ್ದು. ಹ್ಞೂ ತಂಗಿ ಗಂಡ ಬಂದಾನ ಮನೆಯಾಕ ಏಟ್ ಚಲೋ ಹೊತ್ತಾಗ ಮಾತಾಡ್ಬೇಕು ಬಿಡ್ಬೇಕು ಅನ್ನೋದು ಏಟು ಗೊತ್ತಾಗಿಲ್ಲ ನಿನ್ಗ. ಹಿಂಗ ಮಾತಾಡೋದು, ಹಿಂಗೇನೆ ಮಾತಾಡೋದು, ಹಿಂಗೇನೆ ಯಾರು ಮಾತಾಡೋದು? ಹಾ ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ ಬೇವರ್ಸಿ ನನ್ನ ಮಗನ ನಿನ್ಗ. ಏಟ್ ಚಲೋ ಹೊತ್ತಾಗ ಹೇಳ್ಕೊಟ್ಟಿನಿ ನಿನ್ಗ, ನೀನು ಉದ್ದಾರ ಹಾಕಿಲ್ವೇ? ಹಾಳಾಗೋಗ್ತಿ ಎಲ್ಕಟ್ಟ ಮಗನ ನೀನು.
ತಂಗಿ ಗಂಡ ಬಂದ್ರ ತಂಗಿ ಗಂಡ ಜೊತೆಕ ನೀನೇನ್ ಮಾತಾಡೋದು? ಏನವ ಮಾತಾಡ್ತಿ? ಅವ್ನ ಜೊತೆಗೆ ಮಾತಾಡೋದು ನಂಗೆ ಮೈಯೆಲ್ಲ ಉರಿತಾವ. ನೀವು ಯಾರು ಮಾತಾಡೋದು ಕೂಡ್ದ ಅವ್ನ ಜೊತೆಗೆ ಅಷ್ಟೇ. ಹಾ, ಅವ್ನ ಕಂಡ್ರ ನಂಗೆ ಒಳಗಿಂದ ಉರಿತಾವ ನಂಗೆ. ಅವ್ನ ಕಂಡ್ರ ಸಿಸಿ ಸಿಸಿ ಅನ್ಸುತ್ತ ನಂಗೆ.
ಸರಿ ಕಣಯ್ಯವ, ನಾವು ಹೋಗ್ತೀವಿ. ಅಣ್ಣ ಮನ್ಯಾಕ ಬಂದು ಒಂದಿನ ನೆಮ್ಮದಿಯಾಗಿದ್ದಿಲ್ಲ. ಹಾಂ ಇರು, ನಮ್ಮ ಅಣ್ಣ ಮದುವೆ ಆಗೋನೆ ಪುಷ್ಪನ ನಾವು ಮಾತಾಡ್ಸ್ಕೊಬರ್ಮ ಬಾ. ಹಾಂ ನಿಮ್ಮ ಅಣ್ಣನ ಮಾತಾಡ್ಸುವಂತೆ ಬಾ ಅಂತೇಳಿ ನಿಮ್ಮ ಮತ್ತೆ ನಿಮ್ಮ ಅಣ್ಣನ ಮಾತಾಡ್ಸುವಂತೆ ಅಂದ್ಬಿಟ್ಟು ನಂಗನ್ ಕರ್ಕೊ ಬಂದಲ್ಲ, ಅವ್ನ ಎಕಡೆ ತಗೊಂಡು ನಾನು ಅವನ ಹೊಡ್ಕೊಂಬೇಕು ನೋಡ. ಹ್ಞೂ ನಾನು ಅದೇ ಅಂತಾರಲ್ಲ, ಅದೇನೋ ಅತ್ತಿಗೆ ಬಂದ್ಮೇಲೆ ಅಣ್ಣ ಬಂಡವಾಳ ಎಲ್ಲ ಬ- ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ನೋಡಿದ್ರೆ ಯಾವ ಥರ ಇದ್ದೀರಾ? ಏ ಚಿನ್ನಮ್ಮ, ಸುಮ್ಮನೆ ನಿಂತ್ಕೊಳಕ್ ಕಲ್ತ್ಕ. ಹಾ ಅವ್ನ ಮುತ್ತ ಏನೋ ಮಾತಾಡ್ತಾನ ಅಂದ್ಬಿಟ್ಟು ನೀನು ಅದನ್ನ ಆಡ್ತೀಯಲ್ಲ, ಸುಮ್ಮನೆ ನಿಂತ್ಕ. ಹಾ ಇರು, ನಿನ್ ಗಂಡ ಅಪರೂಪಕ್ಕೆ ಬಂದಾನ ರೀ ಅಳಿ ಅಂದ್ರ ನೀವೇನು ಬೇಜಾರ್ ಮಾಡ್ಕೋಬೇಡ್ರಿ. ನನ್ನ ಮಗ ಒಂಚೂರು ಹಂಗೆ ಏನೋ ಸಿಡಮುಡ ಅಂತಾನ, ಬೇಜಾರ್ ಮಾಡ್ಕೋಬೇಡ್ರಿ ಅಳಿ ಮಯ್ಯಾರ. ಮುತ್ತ ಹೋಗಂತ ಹೇಳಿದ್ದು ಒಂಟು ಬಿಟ್ರೆ ಚೆನ್ನಾಗಿರ್ತಾವ, ಇಲ್ಲ ಅಂದ್ರೆ ನೋಡು ಕಪಾಕ ಬಡ್ದ ಬಿಡ್ತೀನಿ ನಾನು. ಯಾವತ್ತೂ ಹೊಟ್ಟಿ ಬಾಗ್ಲಿಗೆ ಸೇರ್ಸಕ್ಕಿಲ್ಲ. ನಿಮ್ಮ ಸತ್ತೋದ್ಲು ಅಂದ್ಬಿಟ್ಟು ನಾನೇ ದೂರ ಹೊಂಟು ಬಿಡ್ತೀನಿ ನೋಡ. ಹಾ ಎಲ್ಲಾರು ಹೋಗ್ಬಿಡ್ತೀನಿ. ಸುಮ್ಕ ಮುಚ್ಕೊಂಡು ನಿಂತ್ಕೊಂಬೇಕು. ಇರೋ ತಂಗಿ ತಂಗಿ ಗಂಡ ಬಂದಾನ, ಅವನೇನೋ ತಪ್ಪು ಮಾಡಿದ್ದನು, ಎಲ್ಲರೂ ತಪ್ಪು ಮಾಡ್ತಾರೆ, ಹಂಗನ್ಕೊಂಡು ನೀನ್ ಮಾಡಿಲ್ಲೇನ? ಹಾ ಆಕಿ ಲವ್ ಮಾಡಿಲ್ಲ ಪುಷ್ಪನ, ಲವ್ ಮಾಡಿ ಮದುವೆ ಮಾಡ್ಕೊಂಡು ಕರ್ಕೊ ಬಂದಿಲ್ಲ, ಆದ್ರೂ ನಾನು ಸೇರ್ಸ್ಕೊಂಡಿಲ್ಲ ಇರು ನನ್ನ ಮಗ ಅಂತೇಳಿ. ಹಾ ನಿನ್ಗೆ ಇರ್ತೋಲತೈತೆ ಅಂದ್ರೆ ನಾವೆಷ್ಟಾಗಿರ್ಬೇಕು? ಮಾತಾಡೋದೇ ಇಲ್ಲ ನೋಡಿ ನಿನ್ ಜೊತೆ ನಾನು.
ಸರಿ ಬಿಡಂಗೆ. ಹ್ಞೂ, ನಮ್ಮ ಮಗನಿಗಿಂತಲೂ ಅವನೇ ಹೆಚ್ಚಾದಲ್ಲ. ಹಾ, ಮಗ ಸೊಸೆ ನೋಡ್ಕೊಂತಾರ, ಅವ್ನು ನೋಡ್ಕೊಂತಾರ ನೋಡುವಂತ ಅವ್ರ ಬಂಡವಾಳ ಏನೋ ಅನ್ನೋದು ನಿನ್ಗೆ ಅರ್ಥ ಆಗುತ್ತೆ, ಇಷ್ಟು ಬೇಗ ಗೊತ್ತಾಗುತ್ತೆ ಸುಮ್ಕಿರು. ಹ್ಞೂ, ಮಗ ಸೊಸೆನೇ ಆಗೋದು ಕೊನೆಯಾಕ, ಯಾವ ಬಡ್ಡಿ ಮಕ್ಕಳು ಆಗಕ್ಕಿಲ್ಲ. ನೋಡ್ತಿರೋ ಅವ್ರ ಬಂಡವಾಳ, ಅವ್ರ ಬುದ್ಧಿ ಅಂತದ್ದು ಹೆಂಗ್ ಮಾತಾಡ್ತಾರೆ ಹೆಂಗ್ ಬಿಡ್ತಾರೆ ಎಲ್ಲ ಅರ್ಥ ಆಗ್ತಾವ ನಿನ್ಗೆ. ಇಷ್ಟು ಬೇಗ ಬೇಗನೆ ಅರ್ಥ ಆಗ್ತಾವ ನೋಡ್ಕ.
ಅಳಿ ಅಂದ್ರೆ ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ನನ್ನ ಮಗ ಹೆಂಗ ಏನು ಎತ್ತ ಅಂತ ನಿಮ್ಗೂ ಗೊತ್ತಲ್ರಿ. ಸ್ವಲ್ಪ ಸಿಡಮುಡ ಸಿಡಮುಡ ಅಂತ ಅದ್ ಬಿಟ್ರೆ ಮನ್ಸು ಒಳ್ಳೇದ್ರಿ. ನನ್ನ ಮಗ ಚಿಂದಂತೇನು, ಆದ್ರೆ ಏನು ಮಾಡ್ತಿ? ಹ್ಞೂ ಬಂದಿರೋಳು ಹಂಗ ಇರ್ಬೇಕಲ್ಲ, ಏನೋ ತಲೆಯಾಗ ತುಂಬಾಳೆ ಬಡ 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 ಅಂತಿರ್ತಾಳೆ ಮೂರೊತ್ತಿ, ಏನೋ ಅಂದಿರಂಗ ಅವಳೆ. ನೀವು ಬೇಜಾರು ಮಾಡ್ಕೋಬೇಡ್ರಿ ಹೇಳಿ ಮಯ್ಯ. ಹೌದ್ರಿ, ನನ್ನನ್ನು ಕರ್ಕೊಂಬಂದು ನೀವು ಈ ಥರ ಅನ್ಸ್ಕೊತೀರಾ ಅಂತ ನನ್ಗೆ ಕನ್ಸು ಬನ್ಸಲ್ಲ ಅಂದ್ಕೊಂಡಿಲ್ಲರಿ. ಬೇಜಾರು ಮಾಡ್ಕೋಬೇಡ್ರಿ, ನಿಂದ ಅಮ್ಮಯ್ಯ ಅಂತೀನ್ರಿ. ಏನೋ ಒಂದು ಬತ್ತಾವು ಹೋಗ್ತಾವ, ತಪ್ಪು ಹೋಗ್ಬೇಕು, ಬೇಜಾರು ಆಗ್ಬೇಡ್ರಿ ನೀವು.
ಬಿಡು ಚಿನ್ನಮ್ಮ, ಯಾಕೆ ಬೇಜಾರು ಮಾಡ್ಕೊತ್ರಿ ಬಿಡ್ರಿ ಅತ್ತೆ. ಹ್ಞೂ, ಏನೋ ಒಂದು ಕೆಟ್ಟಗಳಿಗೆ ಹಾಕ್ಬಿಟ್ಟಿರ್ತ, ಅದನ್ನ ಮನ್ಸಲ್ಲಿ ಇಟ್ಕೊಂಡ್ರೆ ಒಂದು ಕೆಟ್ಟದ್ ಮಾಡಿದ್ರು ಯಾವಾಗಲೂ ಕೆಟ್ಟವನೇನದು ಈಗಿನ ಕಾಲದಲ್ಲಿ ಇರೋದು. ಏನೋ ಮಾಡೋಕ್ಕಾಗಿಲ್ಲ ಬಿಡ್ರಿ. ಹ್ಞೂ, ಏನೋ ಇವತ್ತಂದವ್ರೆ ಅವರೇ ಸುಮ್ಮನೆ ಆಯ್ತಾರ, ನಾಳೆ ಆ, ಅತ್ತೆ ಮಗ ಮಾವನ ಮಗ ಅಂತ ಮಾತಾಡ ಮಾತಾಡ್ಬೇಕು, ಎಲ್ಲ ಒಟ್ಟಿಗಿರ್ಲೇಬೇಕು. ಹ್ಞೂ, ಏನೋ ಆಗಕ್ಕಿಲ್ಲ ಬಿಡ್ರಿ. ಏನೋ ತಿಳಿದೋ ತಿಳಿದೋ ಮುದ್ದೆ ಮಾತಾಡ್ದವನ ಬಿಡ್ರಿ.
ಬಾರೆ ಚಿನ್ನಮ್ಮ ಬಾ. ಹ್ಞೂ, ಹೋಳಿಗೆ ಮಾಡುವಂತೆ ಬಾ. ಹ್ಞೂ, ಹೆಂಗಾರು ಆಡ್ಕೊಳ್ಳಿ ಅವು, ಹೆಂಗಾರು ಮಾತಾಡ್ಕೊಳ್ಳಿ ಬಾ ಮತ್ತೆ ಬಾ. ಸರಿ ನಡಿಯವ್ವ. ಹ್ಞೂ, ಅಣ್ಣ ಯಾಕೋ ಸ್ವಲ್ಪ ಗರಂ ಆಗೋನ, ಅವನ ಸಮಾಧಾನ ಆಮೇಲೆ ಬೇಸ್ ಮಾತಾಡ್ತಾನೆ ನಡಿ. ಹ್ಞೂ, ಯಾಕೋ ಸಿಡಮುಡ ಸಿಡಮುಡ ಅಂತ ನಡಿ ನಡಿ ಓಮ್ ಅಂತ ನಡಿ.
ಬಂದ್ ಕೆಲಸ ಮುಗೀತು. ಹಾಂ, ಇನ್ನೇನಾರು ಅಲ್ಲಿ ಎತ್ತಾರು ಅಲ್ಲಿ ನಾನಂತೂ ತಲೆಗೆ ಹಚ್ಕೊಳಕಿಲ್ಲ. ಇವ್ರನ್ನೆಲ್ಲ ಕಾಡ್ಸೋದ್ರಾಗ ಏನೋ ಒಂಥರ ಸುಖ, ಏನೋ ಒಂಥರ ಖುಷಿ. ಹ್ಞೂ, ಅವ್ವ ಮಗ ಜಗಳ ಮಾಡ್ಕೊಂಡ್ರೆ ನಂಗಿದ್ದು ಇದು ಇದು ಆಕ್ಚುಲಿ ಚೆನ್ನಾಗಿರೋದಂದ್ರೆ ನಂಗೆ ಇದ್ದ ಬೇಕಾಗಿತ್ತು. ಪುಷ್ಪ ಪುಷ್ಪ ಬಾ ವರಕ ನಿನ್ಗೆ ಐತಿ ನೋಡಿ. ಆ ಇನ್ಸ್ಟಾಗ್ರಾಮ್ ಲವರ್, ಏನು ಮಾಡಕತ್ತೀರಾ? ಊಟ ಮಾಡಿದ್ರಾ? ಚೆನ್ನಾಗಿದ್ದೀರಾ? ಏನು ಮಾಡ್ತಿದ್ದೀರಾ? ನಾನಂತೂ ತುಂಬ ಮಿಸ್ ಮಾಡ್ಕೊಂಡೆ ಗೊತ್ತಾ ನಿಮ್ಮನ್ನ. ಪ್ರೀತಿ ಪ್ರೀತಿ ಪ್ರೀತಿ, I miss you Preethi.
ಓ, ನೀವೇನ್ರಿ ನಿಮ್ಮ ವೈಫ್ ಹತ್ರ ತಗ್ಲಾಕೊಂಡ್ಬಿಟ್ರಿ ಅನ್ಕೊಂಡೆ, ತಗ್ಲಾಕೊಳ್ಳಿಲ್ವಾ? ಅವ್ರೇನು ಅನ್ಲಿಲ್ವಾ ನಿಮಗೆ? ನಾನಂತೂ ಎಷ್ಟು ಬೇಜಾರಾಗಿದೆ ಗೊತ್ತಾ, ನಿಮ್ಮ ವೈಫ್ ಏನಾರು ಅಂತಾರೆ ಅಂತೇಳಿ. ನನಗಂತೂ ಇವಾಗ ಸ್ವಲ್ಪ ಫುಲ್ ಹ್ಯಾಪಿ ಅಪ್ಪ.
<laughs> ದಂಡ್ಗಿದ್ರಲಿಲ್ಲ ದಾಳ್ಗಿದ್ರಲಿಲ್ಲ, ಈ ಗಲ್ಗಂಟೆ ದಾಸ ಹೆಂಗಿದಿರ್ತೀನಿ ನನಗೆ. ನನ್ನ ವೈಫಿಗೆ ನಾನು ಎದುರ್ಕೊಳ್ಳೋದ? ಹೇ, ಚಾನ್ಸೇ ಇಲ್ಲ, ನೋ ವೇ. ನಾನು ಎದುರು ಯಾರಿಗೂ ಎದುರಲ್ಲ. ನಾನೊಂಥರ ಸಿಡ್ಗುಂಡಿದ್ದಂಗೆ, ನಾನು ಯಾರಿಗೂ ಎದುರ್ಕೊಳ್ಳೋಲ್ಲ. ನನ್ನ ನೋಡಿ ಎಲ್ಲರೂ ಎದುರ್ಕೋತಾರೆ ಗೊತ್ತಾ?
ಓಹೋ, ಗುಂಡಕ್ಕನ ಮಗ ಇಲ್ಲ ನಿಂತಾನ. ಮೊನ್ನೆ ಕಡ್ಡಿ ಪುಡಿ ತಗೋವಲ್ಲ, ಇದು ನಸ್ಪುಡಿ ಅಂತಂದು ಹತ್ತು ರೂಪಾಯಿ ಕೊಟ್ರೆ ತಗೊಂಡೋಗೋಣ. ಹಾಂ, ಮೊಬೈಲ್ ಕಿತ್ತು ಮಾಡಿಕೊಂತೀನಿ. ಹತ್ತು ರೂಪಾಯಿ ಕೊಟ್ಟ ಮಗ ಮೊಬೈಲ್ ಕೊಡ್ತೀನಿ ಬಡ್ಡಿ ಮಗಗ. ಒಂದು ಹತ್ತು ರೂಪಾಯಿ ಹತ್ತು ರೂಪಾಯಿ ಕಿತ್ಕೊಂಡು ಹೋಗೋಣ ಏಕೆ ಈತ? ಹ್ಞೂ, ನಸ್ಪುಡಿ ತಗೊಂಬರಲ್ಲ ಅಂತ ಹತ್ತು ರೂಪಾಯಿ ಕೊಟ್ರೆ ಬರಲ್ಲ ಇಲ್ಲ ಆಯ್ತಾ? ಆಯ್ತು ಐತಿ ಅವನ್ಗ.
ಅಯ್ಯಯ್ಯೋ, ಈ ಮುದುಕಿನೇ ನಸ್ಪುಡಿ ತಕೊಡ್ಬಾ ಅಂತ ಅಂತ ಒಂದು ಹತ್ತು ರೂಪಾಯಿ ಕೊಟ್ಟಿತ್ತಲ್ಲ, ನಾವು ಪ್ರೀತಿ ಕೊಟ್ಟ ಮಾತಾಡ್ಕೊಂಡು ಮಾತಾಡ್ಕೊಂಡು ಈ ಮುದುಕಿಗೆ ನಸ್ಪುಡಿ ತಂದ್ಕೊಡ್ಲ ಇಲ್ಲ. ಏನು ಮಾಡೋದು, ಏನು ಮಾಡೋದು? ಈ ಮುದುಕಿ ಬೇರೆ ಇಲ್ಲೇ ಬಂದ್ಬಿಡ್ತಲ್ಲ, ಏನು ಮಾಡೋದು?
ಕೊಡ ಜಲ್ಲಿ ಬೋಸಡಿ ಮಗನ ಫೋನ. ಹಾಂ, ನಸ್ಪುಡಿ ತಕೊಂಬಂದ್ಬಿಟ್ಟು ಹತ್ತು ರೂಪಾಯಿ ಕೊಟ್ಟು ಕಾಯ್ಕೊಂಡು ಕುತ್ಕೊಂಡು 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 ನಾನಾ ಬ್ಯಾಸತ್ತೋಗಿ ನಾನು ನಸ್ಪುಡಿ ತಂದಿನಿ. ಕೊಡಿಲ್ಲ ಫೋನ, ನಿನ್ಗೊಂಚೂರು ಐತಿ. ಈ ಮುದ್ಕಿ ಎದಕ್ಕೋ ಶಂಕರನ್ ಕೂಡ ಜಗಳ ಮಾಡಕತ್ತೈತಲ್ಲ, ಏನಕ್ಕೆ ಮಾಡಕತ್ತೈತಿ? ಏನೋ ಇರಬೇಕು, ಎದಕ್ಕೋ ಜಗಳ ಮಾಡಕತ್ತೈತಿ. ಏನು ಮುಂದೆ ಹೋಗಿ ಕೇಳಿಸ್ಕೊಳ್ಳೋಣ. ಹಾಂ, ಮುಂದಕ್ಕೆ ಹೊಂಡೋಣ, ಏನು ಎತ್ತ ಅಂತ ಗೊತ್ತಾಗ್ತಾವ. ಇದೇ ಕಲ ಶಂಕರು, ಈ ಮುದ್ಕಿ ಜೊತೆ ಜಗಳ ಮಾಡ್ಕೊಂಡು ಕುಂತಿ. ಈ ಮುದ್ಕಿ ಏನ ದೊಡ್ಡ ಡಾನೇನ ಮೊಬೈಲ್ ಎಲ್ಲ ಹಾಕಿ ಕೈಯ ಕೊಟ್ಟಿ, ಎದಕ್ಕ ಏನಾಯ್ತು? ಆ ಮುದ್ಕಿ ಎದಕ್ಕೆ ಮೊಬೈಲ್ ಇಟ್ಕೊಂಡಳ?
ಏ ಕ್ಯೂಡ್ ಮಲ್ಲಿ, ನನ್ನ ಫೋನ್ ಕೊಡ. ಹಾಂ, ನನ್ನ ಫೋನ್ ಎದಕ್ಕೆ ಕಸ್ಕಂಡು? ನನ್ನ ಫೋನ್ ಕೊಡ. ಹಾಂ, ಕಸ್ಕೊಂಬಿಟ್ರ ಏನು ಮಾಡೋದು? ನನ್ನ ಫೋನ ಒಟ್ಟ ಕೊಟ್ಬಿಟ್ರೆ ಚಂದ ಇರ್ತಾವೆ ನೋಡಿ, ಇಲ್ಲ ಅಂದ್ರೆ ಮುದ್ಕಿ ಏನಾದ್ರು ಕಂಡಂಗೆ ಬಡ್ದಾಗಿ ಕೊಡ್ತೀನಿ, ಕೈ ಪೈ ಎಲ್ಲ ಮುರಿದು. ಕೊಡ ಮೊಬೈಲು.
ಏನ ಮೊಬೈಲ್ ಕೊಡಬಾರ್ದ? ಕೊಡಬಾರ್ದಂತಾನೆ ಹಿಡ್ಕೊಂಡಿರೋದ್ಲೆ, ಎದಕ್ಕೆ ಕೊಡ್ಬೇಕು? ಹಾಂ, ನಸ್ಪುಡಿ ತಗೊಂಬ ಅಂತ ಹೇಳಿ ಹತ್ತು ರೂಪಾಯಿ ಕೊಟ್ರ ನಿಂಗ? ಹಾಂ, ನಸ್ಪುಡಿ ತರ್ದಂಗ ಹತ್ತು ರೂಪಾಯಿಗ ಟೀ ಕಾಪಿನ ಕುಡ್ಕೊಂಡು ಬಂದು ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಬಿಟ್ಟಲ್ಲ. ಹಾಂ, ನಾನು ಯಾವ್ದೇ ಕಣ್ಕೊಂಡು ನೀನು ಮೊಬೈಲ್ ಕೊಡಕ್ಕೆ ನಂಗೆ ಹತ್ತು ರೂಪಾಯಿ ನಸ್ಪುಡಿ ಬೇಕು. ಹಾಂ, ನಾನು ಈಗ ತಂದು ಕೊಟ್ರೆ ಇಸ್ಕೊಳಕ್ಕಿಲ್ಲ. ನಿನ್ನ ನಸ್ಪುಡಿ ತಂದು ಕೊಟ್ರಲ್ಲ, ನೀನು ಹತ್ತು ರೂಪಾಯಿ ಇಲ್ಲ ನೂರು ರೂಪಾಯಿ ನಸ್ಪುಡಿ ತಂದು ಕೊಟ್ರು ನಾನು ಕೊಡಕ್ಕಿಲ್ಲ ನಿನ್ನ ರೊಕ್ಕ, ನಿನ್ನ ಮೊಬೈಲ್ ಕೊಡಕ್ಕಿಲ್ಲ. ಅದೇನು ಮಾಡ್ಕೊಂತಿ ಮಾಡ್ಕ, ನಾಳೆ ಬಂದು ಇಸ್ಕೊಳ ಮಟ್ಟಿ ಅಕ್ಕ.
ಏ ಮುದ್ಕಿ ಬೇಸಳಕತ್ತಾನೆ ನೋಡ. ಹ್ಞೂ, ತಮಾಷೆ ತಮಾಷೆ ಚಂದ ಹೊಡ್ದು ಬಿಡ್ತೀನಿ ಅಂದ್ರೆ ನಿನ್ನ ಮಕ್ಳೆಲ್ಲ ಬರ್ಬೇಕು, ಹಂಗ ಬಡ್ದು ಬಿಡ್ತೀನಿ ನೋಡ. ಮುದ್ಕಿ ಏನಾದ್ರು ಕಂಡಂಗ ನಾಟಕ ಮಾಡ್ತೀನಿ ನನ್ನ ಹತ್ರ? ಕೊಡ ಮೊಬೈಲ್ ಅಂತ ಹೇಳಿದ್ದು.
ಏನ ನಾನು ನಾಟಕದೋಳಲ್ಲ, ನಾನು ನಾಟಕದೋಳಲ್ಲ, ನಾನು ನಾಟಕದೋಳ ನಾಟಕದೋಳಲ್ಲ, ನಿನ್ಗೆ ಬದುಕಬೇಕು? ಎದಕ್ಕೆ ಮಾತಾಡ್ತಿ? ಮೊಬೈಲ್ ಬೇಕಾ? ಮೊಬೈಲ್ ಕೊಡಕಿಲ್ಲ, ಎದಕ್ಕೆ ಕೊಡ್ಬೇಕು? ಹಾಂ, ಮೊಬೈಲ್ ಕೊಡ್ಬೇಡ ಕೊಡ್ಬೇಡ ಅಂತ ಎಷ್ಟು ಸರ್ ಹೇಳ್ತಿ? ನಾನು ಕೊಡೋದ ಇಲ್ಲ, ವಲ್ಲ ಕೊಡಕ್ಕಿಲ್ಲ, ಏನು ಮಾಡ್ಕೊಂತಿ? ಎತ್ತ ನಾನಾ ಇಟ್ಕೊಂಡು ಹೋಗ್ತೀನಿ ಇವತ್ತು ಮೊಬೈಲ್. ಹಾಂ, ನಾಳೆ ಬಂದು ಇಸ್ಕ. ನನಗೆ ಹೆಂಗೆ ನಸ್ಪುಡಿ ಕೊಡ್ದಂಗ ರೊಕ್ಕ ತಂದು ಕೊಡ್ದಂಗ ವರಕ. ಹಾಂ, ನೀನು ಹೆಂಗೆ ಇಟ್ಕೊಂಡು ಹಂಗಾಕ ಇಟ್ಕೊಂತಿ. ನಾಳೆ ಬಂದು ಇಸ್ಕ ಮಟ್ಟಿ ಅಕ್ಕ. ಏ ಮುದ್ಕಿ ಕ್ಯೂಡ್ ಮಲ್ಲಿ ಕೊಟ್ಟು ಕಳ್ಸ, ವೈದನ್ ಮೊಬೈಲ್ ಎದಕ್ಕೆ ಇಟ್ಕೊಂಡಿಯಾ? ನಿನ್ಗೇನಾರ ಫೋನಲ್ಲಿ ಓಪನ್ ಮಾಡಕ್ ಬರ್ತಾವೇನ? ಎದಕ್ಕೆ ಇಟ್ಕೊಂಡು ಕೊಟ್ಟು ಕಳ್ಸಿ. ಏ ಕ್ಯೂಡ್ ಮಲ್ಲಿ.
ಅಯ್ಯಯ್ಯೋ, ಈ ಕಿವುಡ್ ಮಲ್ಲಿ ಫೋನ್ ಕಸ್ಕೊಂಡು ಇಟ್ಕೊಂಡೈತಲ್ಲಪ್ಪ, ಹೆಂಗಪ್ಪ ಇಸ್ಕೊಳ್ಳೋದಿಕ್ಕೆ ಕೈಯಾಗ? ಏನಾರು ಮಾಡಕ್ ಹೋಗಿನಿ ಅಂದ್ರ ಆ ಹಳೆ ಕಾಲದಾಗ ಬಡ್ದಾಗಿ ಕೊಡ್ತಾವ, ಬೇಡಪ್ಪ. ಮೊಬೈಲ್ ಕಿತ್ಕೊಳ್ಳೋದು ಅವುಗಳ ಹತ್ರ ಕಷ್ಟ ಐತಿ. ಆಗಿನ ಕಾಲದಾಗ ಗಟ್ಟುಮುಟ್ಟಾಗಿರ್ತಾವ. ಏನ್ ಮಾಡೋದು? ಮೊಬೈಲ್ ಹಂಗಾರೆ ಕಸ್ಕೊಳ್ಳಬೇಕಲ್ಲ ಈಗ ಕೈಯಾಗ, ಏನ್ ಮಾಡೋದು?
ಓಹೋ, ಏನು ಜಯಮ್ಮ, ನಾನು ಮೊಬೈಲ್ ಇಸ್ಕೊಂಡು ಹೋಗಕತ್ತಾ ಇದ್ದೆ, ಏನೋ ಕತ್ ಕೆಲ್ಸ್ಕೊಂತಿದ್ದಿ. ಕತ್ ಕೆಲಸ ಬುದ್ಧಿ ಇನ್ನ ಬಿಟ್ಟಿಲ್ಲೇನ? ಏ ತೊಡ್ಗಾಲಿ ಬಡಬಾರ್ದು, ನಿಂಗೆ ಬರ್ದು ಒಂದು ಓದ್ಕೊಂಡಾಗ ನಿಮ್ಗೆ ಹಂಗೆ ಹಿಂಗೆ ಓದ್ಕೊಂಡು ಹೋಗಿಲ್ಲ ಬಿಡ. ಹಾಂ, ಬತ್ತಾಳ, ಯಾರು ಮಾತಾಡೋಂಗಿಲ್ಲ, ಬಂದು ನಿಂತಿರ್ಬಿಟ್ಟಿರ್ತಾಳ. ಹೋಗ ಹೋಗ ಪುಡ್ಕೋಸಿವಳೆ ಹೋಗ. ಏ ಕ್ಯೂಡ್ ಮಲ್ಲಿ, ಎದಕ್ಕೆ ಹಂಗಾಡ್ತಿ? ಹೋಗ ಸುಮ್ಕ. ನಾನೇ ನಿನ್ ಜೊತೆ ಜಗಳ ಮಾಡಕ್ ಬಂದಿಲ್ಲ ಕಣ, ಹೋಗು. ಏನ ನಾನು ಕೊಟ್ಟ ಜಗಳ ಮಾಡಕ್ ಬಂದಿ? ಬಂದಿನಿ ಅಂದ್ರೆ ನೋಡ, ದೆಕ್ಕಂತ ಇದ್ರ ಮೇಲೆ ಓದ್ಬಿಡ್ತೀನಿ ನೋಡ. ಹ್ಞೂ, ನನ್ನ ಜೊತೆ ಜಗಳ ಮಾಡಕ್ ಬಂದಿನಿ ಬಿಟ್ಟಿನಿ ಅಂದಿ ಅಂದ್ರೆ. ಏ ಬಿಲ್ಡಪ್ಪು ಹೋಗ್ತಾರೆ. ಹಾಂ ಹಾಂ ಹಾಂ, ಬಂದ್ಬಿಟ್ಟು ಇಲ್ಲಿ ಜಗಳ ಮಾಡಕ್ ಬಂದಾಳಂತ. ಜಗಳ ಮಾಡಕ್ಕೆ ಏನಾರು ಬಂದ್ಗಿದ್ದೀನಿ ಅಂದಿ ಅಂದ್ರೆ ನೋಡ್ಕ, ಸರ್ ಸರಿಯಾಗಿ ಎಕ್ಕತ್ ಮಲಕ್ ಹೋಗ್ಬಿಡ್ತೀನಿ ಲೌಡಿ. ನಿನ್ಗೆ ಬುಡ್ಗಿಡಕ್ಕಿಲ್ಲ ನೀನ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.